ಹಾಯ್ ಎಲ್ಲರಿಗೂ ನಮಸ್ಕಾರ. GS kitchen vlog and ಕ್ರಿಯೇಷನ್ಸ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಮತ್ತು ಈಸಿಯಾಗಿ ಬೀಡ್ಸ್ನ ಉಪಯೋಗಿಸ್ಕೊಂಡು ಬೇಬಿ ಕುಚ್ಚನ್ನ ಹೇಗೆ ಹಾಕೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗೆಯೇ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಹಾಗಾದರೆ ವಿಡಿಯೋಗೆ ಹೋಗೋಣ. ಈಗ ಇಲ್ಲಿ ನಾನು ಈ ಥರ ಒಂದು ಎಕ್ಸಾಮ್ ಪ್ಯಾಡನ್ನ ತೊಗೊಂಡು ಅದಕ್ಕೆ ದಾರನ ಸುತ್ತಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು 67 ದಾರನ ತಗೋತಾ ಇದ್ದೀನಿ. ನೀವು ಯಾವ beads ಉಪಯೋಗಿಸ್ಕೋತೀರಾ ಆ ಬೀಡ್ ಹೋಲ್ ಎಷ್ಟಿರುತ್ತೆ ನೋಡಿಕೊಂಡು ಅದ್ರ ಮೇಲೆ ಈ ಥರ ದಾರಗಳನ್ನ ಸುತ್ಕೊಂಡು ತೊಗೊಬೇಕಾಗುತ್ತೆ. ಹೀಗೆ ಈ ದಾರಗಳನ್ನ ಸುತ್ತಕೊಂಡು ರೆಡಿ ಮಾಡ್ಕೊಂಡಿದ್ದಾದಮೇಲೆ ಕಟ್ ಮಾಡ್ಕೋತೀವಲ್ಲ, ಅದಕ್ಕೆ ಸ್ವಲ್ಪ ಗಮ್ ಮಾಡಿಕೊಂಡು ಇಲ್ಲ ಒದ್ದೆ ಮಾಡಿಕೊಂಡು ನಾವು ಅದಕ್ಕೆ ಸೂಜಿನ ಹಾಕ್ಕೊಂಡು ಸೇರಿಸ್ಕೋಬೇಕಾಗತ್ತೆ. ನಾವು ಯಾವುದೇ ಕುಚ್ಚನ್ನ ಹಾಕಬೇಕು ಅಂತಂದ್ರೂ ಅಷ್ಟೇ, ಮೇಯ್ನಾಗಿ ಇಲ್ಲಿ ಟ್ರಿಮ್ಮರು, ಆಮೇಲೆ ಸಿಲ್ಕ್ ಥ್ರೆಡ್ಡು ಮತ್ತು ಝರಿ ಥ್ರೆಡ್ ಇರಬೇಕಾಗುತ್ತೆ. ಒಂದೇ ಸರಿ ಎಲ್ಲದನ್ನು ರೆಡಿ ಮಾಡಿಕೊಂಡು ಕೂತ್ಕೊಳ್ಳಿ, ಆವಾಗ ನಮ್ಮ ಕೆಲಸ ಫಾಸ್ಟ್ ಫಾಸ್ಟಾಗಿ ಮಾಡ್ಕೋಬಹುದು. ಈಗ ನೋಡಿ, ಇಲ್ಲಿ ನಾನು ನೀಡಲ್ಗೆ ಸಿಲ್ಕ್ ಥ್ರೆಡ್ನ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ, ಹಾಗೆಯೇ ನಾನು ಇದೇ ಚಾನಲಲ್ಲಿ ರೆಸಿಪೀಸ್ ವಿಡಿಯೋ ಮತ್ತು ವ್ಲಾಗ್ ವಿಡಿಯೋ ಕೂಡ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲವುದನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ನೋಡಿ, ಈ ಥರ ಒಂದು ಹೇರ್ ಡ್ರೈಯರ್ನ ತೊಗೊಂಡು ಕಂಪಲ್ಸರಿ ನಾವು ಈ ಥರ ಐರನ್ ಮಾಡ್ಕೊಳ್ಳೇಬೇಕಾಗುತ್ತೆ. ಹೇರ್ ಡ್ರೈಯರ್ ಇಲ್ಲ ಅಂತಂದರೆ ಐರನ್ ಬಾಕ್ಸ್ನ ಯೂಸ್ ಮಾಡ್ಕೊಳ್ಳಿ ಅಷ್ಟೇ. ಇಲ್ಲ ಅಂದರೆ ಅದು ದಾರ ಎಲ್ಲ ತುಂಬ ಸುಕ್ಕಾಗಿ ಕುಚ್ಚುಗಳು ಚೆನ್ನಾಗಿ ಬರೋದಿಲ್ಲ ನಿಮಗೆ. ಈಗ ನೋಡಿ, ಇಲ್ಲಿ ನಾನು ಈ ಥರ ಬೀಡ್ಸ್ನ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಬೇಬಿ ಕುಚ್ಚು ಹಾಕಬೇಕಾದ್ರೆ ಕ್ರೋಶ ಏನು ಮಾಡ್ತಾ ಇದೆ ಅಂತ ಅಂದ್ಕೊಂಡ್ರಾ? ನೋಡಿ, ಇಲ್ಲಿ ನಾನು ಕ್ರೋಶನ ಏನಕ್ಕೋಸ್ಕರ ಉಪಯೋಗಿಸ್ಕೊತಾ ಇದ್ದೀನಿ ಅಂತ. ಕ್ರೋಶ ಇಲ್ಲ ಅಂದರೆ ಬೇಕಾದರೆ ಯಾವುದಾದ್ರೂ ಈ ಥರದ್ದು ಏನಾದರೂ ಆ ಥರ ಚುಚ್ಚೋ ಥರ ವಸ್ತುಗಳಿದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ಈಗ ನೋಡಿ, ನಾನೇನು ಬೀಡ್ಸ್ನ ತೊಗೊಂಡಿದ್ದೆ ಅಲ್ವಾ, ಅದನ್ನು ಈ ಥರ ನೀಡಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗಾಗಲೇ ನಾನು ಒಂದು ರೆಡಿಯಾಗಿ ಮಾಡ್ಕೊಂಡಿದ್ದೀನಿ. ಅದ್ರ ಪಕ್ಕದಲ್ಲಿ ಹೇಗೆ ಹಾಕೋದು ಅಂತ ನಾನು ನಿಮಗೆ ಹೇಳ್ತೀನಿ. ನೋಡಿ, ಈ ಥರ ನಮ್ಮದೊಂದು ಹೆಬ್ಬೆಟ್ಟಿನ ಬೆಳ್ಳಿ ಇಟ್ಕೊಂಡು ಅದರಲ್ಲಿ ಮೆಷರ್ ಮಾಡ್ಕೊಳ್ಳಿ ಕುಚ್ಚಿಂದ ಕುಚ್ಚಿಗೆ. ಅದಾದಮೇಲೆ ನಾನೇನು ಕ್ರೋಶನಲ್ಲಿ ಹೋಲ್ ಮಾಡ್ಕೋತಾ ಇದ್ದೀನಲ್ಲ, ಆ ಥರ ಹೋಲ್ ಮಾಡ್ಕೊಂಬಿಡಿ. ಆ ಥರ ಹೋಲ್ ಮಾಡಿಕೊಂಡು ನಾವು ಹಾಕೋದ್ರಿಂದ ಈಸಿಯಾಗಿ ನಮಗೆ ನೀಡಲ್ಲು ಅದರೊಳಗಡೆ ಪಾಸ್ ಮಾಡ್ಕೋಬೋದಾಗುತ್ತೆ. ಇಲ್ಲ ಅಂದರೆ ಅದು ತೆಗೆದು ತೆಗೆದು ಒಂದು ಸೀರೆ ಫುಲ್ ಮಾಡೋ ಅಷ್ಟೊತ್ತಿಗೆ ಫುಲ್ ಕೈಯೆಲ್ಲ ನೋವು ಬಂದುಬಿಟ್ಟಿರುತ್ತೆ. ಕೆಲವ್ರು ಅದಕ್ಕೋಸ್ಕರ ಅಂತಲೇ ಸ್ಕಿಪ್ ಮಾಡಿಬಿಡ್ತಾರೆ, ಅಯ್ಯೋ ಯಾರು ಹಾಕೋತಾರೆ ಬಿಡು ಅಂತಂದು ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನಿಲ್ಲಿ ಈಸಿ ಮೆಥಡ್ನ ತೋರಿಸ್ಕೊಡ್ತಾ ಇದ್ದೀನಿ ಯಾವ ಥರ ಹಾಕೋಬೋದು ಅಂತ.
ಅದೇ ಥರ ನೀವು ಕೂಡ ಟ್ರೈ ಮಾಡಿ ನೋಡಿ ಒಂದು ಸಾರಿ, ಎಷ್ಟು ಈಸಿಯಾಗಿ ಹಾಕ್ಕೋಬೋದು ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ನೋಡಿ, ನೀಡಲ್ ನಾನು ಎಲ್ಲಿಂದ ತೊಗೋತಾ ಇದ್ದೀನಿ ಅಂತಂದರೆ, ನಾನೇನು ಬೀಡನ್ನ ಹಾಕ್ಕೊಂಡಿದ್ದೀನಲ್ಲ, ಆ ಬೀಡ್ ಒಳಗಡೆಯಿಂದನೇ ನಾನು ಆ ನೀಡಲ್ನ ಪಾಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಅಲ್ಲಿ ಸ್ವಲ್ಪ ನಿಮಗೆ ಗೊತ್ತಾಗ್ದಿನ ಇರ್ಬೋದು. ನೀಟಾಗಿ ನಾನು ಹಾಕಿರೋ ವೀಡಿಯೋನ ನಿಧಾನಕ್ಕೇ ತೋರಿಸಿದ್ದೀನಿ. ಅದನ್ನು ಅಬ್ಸರ್ವ್ ಮಾಡಿ ನಾನು ಯಾವ ರೀತಿ ಆ ದಾರನ ಬೀಡ್ ಒಳಗಡೆಯಿಂದ ತಗೋತೀನಿ ಅಂತನ. ಒಂದು 2-3 ಸಾರಿ ಬೀಡನ್ನ ಈ ಕಡೆ ಕೆಳಗಡೆ ಎಳ್ಕೋಬೇಕು. ನೋಡಿ, ಈ ಥರ ಮೇಲ್ಗಡೆ ಪುಷ್ ಮಾಡ್ತಾ ಹೋಗಬೇಕು. ಇನ್ ಕೇಸ್ ಏನಾದರೂ ನಿಮಗೆ ದಾರ ಇನ್ನೂ ಸ್ವಲ್ಪ ಸುಕ್ಕಾಗಿ ಅನ್ನಿಸ್ತಾ ಮತ್ತೆ ಇನ್ನೊಂದು ಸರಿ ನೋಡಿ ಈ ಥರ ಹೇಳ್ಕೊಳ್ಳಿ. ನಿಧಾನಕ್ಕೆ ನೋಡಿಕೊಂಡು ಈ ಥರ ಮೇಲ್ಗಡೆ ಅದನ್ನು ಬೀಡನ್ನ ಪುಷ್ ಮಾಡ್ಕೊಳ್ಳಿ. ಆವಾಗ ನೀಟಾಗಿ ಬೀಡು ಹೋಗಿ ಅಲ್ಲಿಗೆ ಸೆಕ್ಯೂರ್ ಕೂಡ ಆಗುತ್ತೆ. ಮತ್ತು ಅದು ದಾರ ಎಲ್ಲ ಬಂದು ಮೇಲ್ಗಡೆ ಎದ್ದೇಳೋದು ಅದೆಲ್ಲ ಏನೂ ಇರೋದಿಲ್ಲ, ಚೆನ್ನಾಗಿರುತ್ತೆ. ಈಗ ನೋಡಿ, ಇಲ್ಲಿ ಮಾಮೂಲಿ ಚಿಕ್ಕ ನೀಡಲ್ಲಿರುತ್ತಲ್ಲ, ಅದಕ್ಕೆ ಝರಿ ಥ್ರೆಡ್ನ ಹಾಕ್ಕೊಂಡು ಇಲ್ಲಿ ನಾನು ಕುಚ್ಚಿಗೆ ನಾಟ್ ಹಾಕೋತಾ ಇದ್ದೀನಿ. ನಾನಿಲ್ಲಿ ಯಾವ ಮೆಥಡಲ್ಲಿ ನಾಟ್ ಹಾಕೋತಾ ಇದ್ದೀನಿ ನೋಡ್ಕೊಳ್ಳಿ ಒಂದ್ಸರಿ. ಈ ಥರ ಸೂಜಿನ ಪಕ್ಕದಲ್ಲಿ ತಂದು ನಾಟು ದಾರದೊಳಗಡೆಯಿಂದ ಈ ಥರ ಸೂಜಿನ ತಗೊಂಡ್ರೆ ಅದೊಂದು ನಾಟ್ ಆಗಿ ಕನ್ವರ್ಟ್ ಆಗುತ್ತೆ. ಹಾಗೆ ನಾವು ನಾಟ್ ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಈ ಥರ ಕೆಳಗಡೆ ಅಂದರೆ ಕುಚ್ಚನ್ನ ಕೆಳಗಡೆ ಹೋಗ್ಬಿಟ್ಟು ನಾವು ನಾಟ್ ಹಾಕ್ಕೊಂಡಿರ್ತೀವಲ್ಲ, ಅದರೊಳಗಡೆಯಿಂದ ನೀಡಲ್ನ ಆಚೆ ತೊಗೊಂಬಂದರೆ ಅಲ್ಲಿಗೆ ಅದು ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದಮೇಲೆ ನೋಡಿ, ಈ ಥರ ಒಂದು ಟ್ರಿಮ್ಮರ್ನ ತೊಗೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಕುಚ್ಚುಗಳು ಒಂದೇ ಲೆವೆಲ್ಗಿರೋ ಹಾಗೆ ಈ ಥರ ಟ್ರಿಮ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ನೋಡಿ, ಮತ್ತೆ ಒಂದು ನಂದು ಹೆಬ್ಬೆಟ್ಟು ಬೆರಳು ಏನಿದೆ ಅದರ ಒಂದು ಅಳತೆಗೆ ಇಟ್ಕೊಂಡು ನಾನು ಮತ್ತೆ ನೀಡಲಲ್ಲಿ ಹೋಲ್ ಮಾಡಿಕೊಂಡೆ, ಕ್ರೋಶ ನೀಡಲಲ್ಲಿ. ಅದಾದಮೇಲೆ ನೋಡಿ, ಇಲ್ಲಿ ಬೀಡ್ ಹಾಕ್ಕೊಂಡು ಮತ್ತೆ ನಾನು ಇನ್ನೊಂದು ಕುಚ್ಚಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಯಾಕೆ ಅಂದರೆ ನಿಮ್ಮ ಒಂದು ಲೈಕ್ ಆಗಿರ್ಬೋದು, ಕಮೆಂಟ್ ಆಗಿರ್ಬೋದು, ಇಲ್ಲ ಸಬ್ಸ್ಕ್ರೈಬ್ ಆಗಿರ್ಬೋದು, ನಮಗೆ ಎಷ್ಟು ಮೋಟಿವೇಶನ್ ಕೊಡುತ್ತೆ ಅಂದರೆ ಹೊಸ ಹೊಸ ವೀಡಿಯೋಸ್ನ ಮಾಡಿ ಹಾಕೋದಕ್ಕೆ ತುಂಬಾ ಇನ್ಸ್ಪಿರೇಷನ್ ಆಗಿರುತ್ತೆ. ಸೊ ದಯವಿಟ್ಟು ಯಾರಿಗಾದ್ರೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಈಗ ನೋಡಿ, ಇಲ್ಲಿ ನಾನು ಜರಿ ಥ್ರೆಡ್ ಒಂದು ನಾಟ್ ಹಾಕಿದ್ದಾದಮೇಲೆ ನೋಡಿ, ಇಲ್ಲಿ ನೀವು ಕೊನೆಯಲ್ಲಿ ಈ ಥರ ಒಂದು ಗಂಟು ಹಾಕಿ ಇಟ್ಕೊಳ್ಳಿ. ಆಮೇಲೆ ಈ ಥರ ಕುಚ್ಚಿಗೆ ನಾಟ್ ಹಾಕೋದಕ್ಕೆ ಯೂಸ್ ಮಾಡ್ಕೋಬೇಕು ನೀವು. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಕುಚ್ಚಿಗೆ 4 ಸಾರಿ ಈ ಥರ ನಾಟನ್ನ ಮಾಡ್ಕೋತೀನಿ. 4ಕ್ಕಿಂತ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ಅದು ತುಂಬ ಟೈಟಾಗಿ ಸೆಕ್ಯೂರ್ ಆಗಿದ್ದರೆ ದಾರ ಬಿಚ್ಕೊಂಡು ಬರೋದಿಲ್ಲ. ಸೊ 4ಕ್ಕಿಂತ ಜಾಸ್ತಿ ಮಾಡ್ಕೊಂಡ್ರೂ ಪರವಾಗಿಲ್ಲ, 4ಕ್ಕಿಂತ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ.
ಈಗ ನೋಡಿ, ನಂದು ನಾಟೆಲ್ಲ ಕಂಪ್ಲೀಟ್ ಆಗ್ತಾಯಿದೆ. Not complete ಆದಮೇಲೆ ನಾನು ಕೆಳಗಡೆ ಕುಚ್ಚು ಕೆಳಗಡೆ ಹೇಳಿದ್ನಲ್ಲ, ನಾಟ್ ಹಾಕ್ಕೊಂಡಿರ್ತೀವಲ್ಲ, ಅದರೊಳಗಡೆನೇ ನೀಡಲ್ನ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಡು ಬಂದು ಎಲ್ಲ ಒಂದೇ ಲೆವೆಲಲ್ಲಿ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಇನ್ ಕೇಸ್ ಏನಾದರೂ ಉದ್ದ ತುಂಡ ಏನಾದರೂ ಇದ್ದರೆ ಆಮೇಲೆ ನೀವು ಟ್ರಿಮ್ಮರಿಂದ ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ. ಈಗ ನಾನು ಮತ್ತೆ ಇನ್ನೊಂದು ಕುಚ್ಚನ್ನ ಹಾಕಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಕ್ರೋಶನ ತೊಗೊಂಡು ಅದನ್ನು ಒಂದು ಸ್ವಲ್ಪ ಹೋಲ್ನ ಅಗಲ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಕತ್ರಿನ ತೊಗೊಂಡಿರ್ಬೋದು, ಇಲ್ಲ ಟ್ರಿಮ್ಮರ್ನ ತೊಗೊಂಡಿರ್ಬೋದು, ಬಟ್ಟೆನ ಟ್ರಿಮ್ ಮಾಡಿ ಹಾಕೋದಕ್ಕೆ ಹೋಗಬೇಡಿ. ಆ ಹೋಲ್ ಏನಿರುತ್ತೆ ಅದು ತುಂಬ ಅಗಲ ಎಲ್ಲ ಕಟ್ಟಾಗಿಬಿಡುತ್ತೆ, ಸೀರೆ ಹಾಳಾಗುತ್ತೆ. ಸೊ ಅದಕ್ಕೋಸ್ಕರ ಆ ಥರ ಮಾಡೋದಕ್ಕೆ ಹೋಗಬೇಡ್ರಿ. ನಾನು ಯಾಕೆ ಈ ಪಾಯಿಂಟ್ ನಿಮಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನನ್ನ ಸ್ನೇಹಿತರೊಬ್ಬರು ಅದ್ರ ಬಗ್ಗೆ ಹೇಳಿದರು ನನ್ನ ಹತ್ರ. ಈ ಥರ ಸೀರೆ ಕೊಟ್ಟಿದ್ದರೆ ಅವರು ಟ್ರಿಮ್ ಮಾಡಿಬಿಟ್ಟು ಏನೋ ಕುಚ್ಚ ಹಾಕಿದ್ದಾರೆ, ತುಂಬ ಅಗಲ ಅಗಲವಾಗಿ ಹೋಲೆಲ್ಲ ಹಂಗಂಗೆ ಕಾಣಿಸ್ತಾ ಇದೆ ಅಂತಂದು ಹೇಳಿ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ ನಿಮಗೆ. ಈಸಿ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಟ್ರಿಮ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ಯಾವುದಾದ್ರೂ ಒಂದು ಟೂತ್ ಪಿಕ್ ಇದ್ರೂ ಪರವಾಗಿಲ್ಲ, ಅದರಲ್ಲೇ ನಾವು ಹೋಲ್ ಮಾಡಿಬಿಟ್ಟು ಹಾಕ್ಕೋಬೋದು. ಹಾಗೆಯೇ ಈ ಬೇಬಿ ಕುಚ್ಚು ಹಾಕೋಬೇಕಾದ್ರೆ ಆದಷ್ಟು ನೀವು ಎರಡು ಕಲರ್ ದಾರನೇ ಯೂಸ್ ಮಾಡ್ಕೊಳ್ಳಿ. ಒಂದು ಕಲರ್ ಎಲ್ಲ ಆದರೆ ಅದು ನೋಡೋದಕ್ಕೇನು ಅಷ್ಟು ಲುಕ್ಕಾಗಿ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಎರಡು ಕಲರ್ ದಾರಗಳನ್ನ ಯೂಸ್ ಮಾಡಿಕೊಂಡು ಬೇಬಿ ಕುಚ್ಚುಗಳನ್ನ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ನಾನು 3 ಕುಚ್ಚು ಒಂದು ಕಲರ್ ದಾರದಲ್ಲಿ ಮತ್ತು ಇನ್ನು 3 ಕುಚ್ಚು ಇನ್ನೊಂದು ಕಲರ್ ದಾರದಲ್ಲಿ ಈ ಥರ ಹಾಕೋತಾ ಇದ್ದೀನಿ. ನೀವು ಇದೇ ಥರ ಹಾಕೋಬೇಕು ಅಂತ ಏನೂ ಇಲ್ಲ, 4 ಇರ್ಬೋದು, 5 ಇರ್ಬೋದು, ಈ ಥರನೂ ಕೂಡ ಹಾಕ್ಕೋಬೋದು. ನಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ನಾವು ಹಾಕ್ಕೋಬೇಕಾಗತ್ತೆ. ಈಗ ಈ ಕುಚ್ಚು ಕಂಪ್ಲೀಟ್ ಆಗ್ತಾಯಿದೆ. ನಾನೇನು ಇದನ್ನು ಹಾಕ್ಕೊಂಡಿದ್ನಲ್ವ, ನಾಟ್ ಹಾಕ್ಕೊಂಡಿದ್ನಲ್ಲ ಕುಚ್ಚು ಹಿಂದೆಗಡೆಯಿಂದ, ಅಲ್ಲಿಂದ ನೀಡಲ್ನ ಆಚೆ ತೊಗೊಂಡು ಬಂದಿದ್ದಾಯಿತು. ಈಗ ನೋಡಿ, ಕುಚ್ಚನ್ನ ಟ್ರಿಮ್ ಮಾಡ್ಕೋತಾ ಇದ್ದೀನಿ. ಈಗ ಕೊನೆಯದಾಗಿ ನೋಡಿ, ಮತ್ತೆ ಇನ್ನೊಂದು ಸರಿ ಕಂಪ್ಲೀಟಾಗಿ ಹೇಳಿಬಿಡ್ತೀನಿ. ನೋಡಿ, ಈ ಥರ ದಾರನ ತೊಗೊಂಬರಬೇಕು. ಈ ಪೋರ್ಷನಲ್ಲಿ ಮಾತ್ರ ನಿಮಗೆ ಸ್ವಲ್ಪ ಕಸಿವಿಸಿ ಅಂತ ಅನ್ನಿಸ್ಬೋದು, ಬಟ್ ಸ್ವಲ್ಪ ಪೇಷನ್ಸಿಂದ ನೋಡಿಕೊಂಡು ಕರೆಕ್ಟಾಗಿ ಮಾಡ್ಕೊಂಬಿಟ್ರೆ ತುಂಬಾ ಈಸಿಯಾಗಿ ಇರುತ್ತೆ. ಮತ್ತು ನೋಡೋದಕ್ಕೂ ಕೂಡ ಲುಕ್ಕಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಫ್ರೆಂಡ್ಸ್. ಇದು ನೋಡಿ ಎಷ್ಟು ನೀಟಾಗಿ ಸೆಕ್ಯೂರ್ ಆಯಿತು ನೋಡಿ ಅದು. ನೀವು ಸ್ವಲ್ಪ ವೀಡಿಯೋನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಸಾಕಾಗುತ್ತೆ, ಆರಾಮಾಗಿ ಹಾಕ್ಕೊಂಬಿಡ್ಬೋದು.
ಹಾಗೆಯೇ ಈ ಬೇಬಿ ಕುಚ್ಚುಗಳಲ್ಲಿ ತುಂಬಾ ವೆರೈಟೀಸಲ್ಲಿ ಬೇಬಿ ಕುಚ್ಚುಗಳನ್ನ ಮಾಡ್ಕೋಬೋದು. ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಎಲ್ಲ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ ನಾನು. ನೋಡಿ, ಹಾಗೆ ನೀವು ಕೂಡ ಕಲ್ತ್ಕೊಂಡು ಮನೇಲಿ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಯಾವುದೇ ಕೆಲಸ ಆದರೂ ಅಷ್ಟೇ, ಕಲಿಯೋವರೆಗೂ ಮಾತ್ರ ನಮಗೆ ತುಂಬ ಕಷ್ಟ ಅಂತ ಅನಿಸುತ್ತೆ. ಆಮೇಲೆ ಆರಾಮಾಗಿ ಈಸಿಯಾಗಿ ನಾವು ಮಾಡ್ಕೊಂಡು ಹೋಗ್ಬೋದು. ಈಗ ನೋಡಿ, ಈ ಕುಚ್ಚು ಕೂಡ ಕಂಪ್ಲೀಟ್ ಆಗ್ತಾ ಬಂದಿದೆ. ಹಾಗೆಯೇ ಮತ್ತೆ ಮತ್ತೆ ಇದನ್ನೇ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.